ನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಗುಗ್ಗುಲೋಧೂಪಂ ಸುಗಂಧಸ್ಯ ಮನೋರಃ ಕಪಿಲಾಗ್ರಜ ಸಂಯುಕ್ತಂ ಆಗ್ರೇಯಃ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ. ರಾಜಾಧಿರಾಜಾಯ ಪ್ರಸನ್ನದಾಯನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ. ಸಮೇ ಕಾಮಾನ್ ಕಾಮಕಾಮಾನ್ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತ್. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಭಗವತೆ ಶ್ರೀ ಮಹಾಲಕ್ಷ್ಮೀ ಮಹಾಕಾಳಿ ಮಹಾಸರಸ್ವತಿ ನಮಃ. ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಛತ್ರಂ ಸಮರ್ಪಯಾಮಿ. ಚಾಮರಂ ಸಮರ್ಪಯಾಮಿ. ಆಂದೋಳಿಕಂ ಶಕ್ತೋಪಚಾರ ಭಕ್ತೋಪಚಾರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಎಲ್ಲರೂ ಹೇಳಿ ಓಂ ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಬಲಂ ಶ್ರೇಯಂ ಆರೋಗ್ಯಂ ಅಷ್ಟ ಐಶ್ವರ್ಯ ದೇಹಿ ಮೇ ಶ್ರೀ ಹವ್ಯವಾಹನ ಕನ್ನಡ ಮಾತೆ ಮಹಾಲಕ್ಷ್ಮಿ ಮಹಾಕಾಳಿ ಮಹಾಸರಸ್ವತಿ ನಮೋಸ್ತುತೆ ನಮೋಸ್ತುತೆ. ಓಂ ಹಿರಣ್ಯಪಾತ್ರಮದೋ ಪೂರ್ಣಂ ದದಾತೆ ಮದವ್ಯೋ ಸಾನ್ನಿಧೆ ಏಕದಾ ಬ್ರಹ್ಮಣ ಉಪಾರತಿ ಏಕದೈವ ಯಜಮಾನಾಯುಷ್ಯ ತೇಜೋ ದದಾತಿ. ಓಂ ಶ್ರೀ ಕನ್ನಡ ಮಾತಾ ದೇವತಾಭ್ಯೋ ನಮಃ. ಓಂ ಮಹಾಕರ್ಪೂರಮಂಗಳ ನೀರಾಂಜನಂ ದರ್ಶಯಾಮಿ. ಎಲ್ಲರೂ ಮಂಗಳಾರತಿ ತಗೊಳ್ಳಿ. ಕೊಡಿ ಸುರೇಶ್, ಕೊಡಪ್ಪ.
ದೀಪ ಸಿರಿನುಡಿಯ ದೀಪ ಹೊಲವೆತ್ತಿ ತೋರುವ ದೀಪ ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಹೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲಲ್ಲಿಲ್ಲ ಕನ್ನಡ ಕರ್ಣ ಚಾಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರ.
ಈಗ ಮೊದಲಿಗೆ ಕನ್ನಡದ ಕುರಿತು ಮತ್ತು ಕನ್ನಡದ ಬಗ್ಗೆ ನಮ್ಮ ಲೋಕೇಶ್ ಗೌಡರವರು ಎರಡು ಮಾತಾಡಬೇಕು ಅಂತ ಕೇಳ್ತೀವಿ. ದಯವಿಟ್ಟು ಅಧ್ಯಕ್ಷರು, ಕರ್ನಾಟಕ ಸೇನಾಪಡೆ, ಮೈಸೂರು.
ಎಲ್ಲ ಗಣ್ಯರುಗಳಿಗೆ, ಗುರುಗಳಿಗೆ ಹಾಗೂ ಏನು ಇಂದು ಮೈಸೂರು ಚಿನ್ನ ಬೆಳ್ಳಿ ವರ್ತಕರ ಅಭಿವೃದ್ಧಿ ಕೆಲಸಗಾರರ ಸಂಘದಿಂದ ಇಂದು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಿರೋದು ನಿಜಕ್ಕೂ ಬಹಳ ಖುಷಿಯ ವಿಚಾರ. ಹಿಂದೆ ಎಲ್ಲ ಏನಪ್ಪ ಆಗ್ತಿತ್ತಂದ್ರೆ ಕನ್ನಡ ರಾಜ್ಯೋತ್ಸವ ಅಂದ್ರೆ ಬರೀ ಆಟೋ ಚಾಲಕರು ಆಟೋ ಸ್ಟ್ಯಾಂಡ್ಗಳಲ್ಲಿ ಮಾಡೋದನ್ನ ನಾವು ಸಾಮಾನ್ಯ ಬಾವುಟ ಹಾರಿಸಿ ಮಾಡೋದನ್ನ ನೋಡ್ತಾ ಇದ್ವಿ. ಅದು ಬಿಟ್ಟು ಈಗ ಕನ್ನಡದ ಬಗ್ಗೆ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದವರು ಸಹ ಇದ್ರ ಬಗ್ಗೆ ಒಳ್ಳೆ ಆಸಕ್ತಿಯನ್ನು ಮೂಡಿಸ್ಕೊಂಡು ಈ ರೀತಿ ವಿಶೇಷವಾಗಿ ಎಲ್ಲ ಒಳ್ಳೆ ಮುಖ್ಯ ಅತಿಥಿಗಳನ್ನ ಕರೆದು, ಅದರಲ್ಲೂ ಮಕ್ಕಳುಗಳನ್ನ ಕರೆದು ವಿಶೇಷವಾಗಿ ಕನ್ನಡದ ಬಗ್ಗೆ ಒಂದು ಕಾರ್ಯಕ್ರಮ ಮಾಡ್ತಿರೋದು ನಿಜಕ್ಕೂ ಹೆಮ್ಮೆಯ ವಿಚಾರ. ನೀವು ಹಿಂಗೆ ಮುಂದೆ ಮುಂದುವರ್ಸ್ಕೊತಾ ಹೋಗಿ. ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ತಮಗೆಲ್ಲ ಗೊತ್ತಿರ್ಬೋದು, ಭಾಷಾವಾರು ಪ್ರಾಂತ್ಯಗಳ ರಚನೆ ಆದಾಗ 1956ನೇ ಇಸ್ವಿನಲ್ಲಿ ಏನು ವಲ್ಲಭಾಯ್ ಪಟೇಲ್ ಅವರು ಉಕ್ಕಿನ ಮನುಷ್ಯ ಅಂತ ಹೇಳ್ತಿದ್ರು. ಅವರು ಭಾಷಾವಾರು ಪ್ರಾಂತ್ಯಗಳ ರಚನೆ ಆಗಬೇಕು ಅಂದಾಗ ಅಖಂಡ ಭಾರತದಲ್ಲಿ ಯಾವ ಪ್ರದೇಶಗಳಲ್ಲಿ ಆಯಾ ಭಾಷೆಗಳನ್ನ ಮಾತಾಡ್ತಾರೆ, ಆ ಭಾಷೆಗಳನ್ನ ಒಗ್ಗೂಡಿಸಕ್ಕೆ ಹೋದ್ರು. ಮೊದಲು ನಿಮಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಮೈಸೂರು ರಾಜ್ಯ ಅಂತಿತ್ತು. ಮೈಸೂರು ರಾಜ್ಯ ಅಂದ್ರೆ ಈಗ ಬರೀ ನಮ್ಮ ಹಳೆ ಮೈಸೂರು ಪ್ರಾಂತ್ಯ ಅಂತ ಹೇಳ್ತೀವಿ, 8 ಜಿಲ್ಲೆಗಳು ಮಾತ್ರ ಇತ್ತು. ಅವಾಗ ಏಕೀಕರಣ ಆಗಬೇಕು ಅಂತ ಹೊರಟಾಗ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಹಾಗೂ ಆಲೂರು ವೆಂಕಟರಾಯವರು, ತಾವು ಬಹಳ ಹೆಸರೆಲ್ಲ ಕೇಳಿರ್ಬೋದು, ಕನ್ನಡದ ಕುಲಪುರೋಹಿತ ಅಂತಲೇ ಹೇಳ್ತಾರೆ ಆಲೂರು ವೆಂಕಟರಾಯವ್ರಿಗೆ. ಅವರು ಒಂದು ಅಖಂಡ ಕರ್ನಾಟಕ ಆಗಬೇಕು, ಏಕೀಕರಣ ಆಗಬೇಕು ಅಂತ ಒಂದು ಚಳುವಳಿಯನ್ನ 1904ನೇ ಇಸ್ವಿನಲ್ಲೇ ಶುರು ಮಾಡ್ತಾರೆ. ಅದರ ಕಿಚ್ಚು ಇಡೀ ಕನ್ನಡ ಮಾತಾಡುವಂಥ ಪ್ರದೇಶಗಳೆಲ್ಲ ಕಿಚ್ಚು ಹಚ್ಚಿ ಅದು ಏನು ಹಳೆ ಮೈಸೂರು ಪ್ರಾಂತ್ಯ ಇತ್ತು. ಅವಾಗ ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಕರ್ನಾಟಕ ಅಂತ ಕನ್ನಡ ಮಾತಾಡೋ ಪ್ರದೇಶಗಳನ್ನೆಲ್ಲ ಒಗ್ಗೂಡಿಸ್ಬೇಕು ಅಂತ ಒಂದು ದೊಡ್ಡ ಕರೆಯನ್ನ ಕೊಡ್ತಾರೆ. ಅವಾಗ ಏನಾಗುತ್ತೆ, ಅವಾಗ ಆ ಕರೆಯನ್ನ ಕೊಟ್ಟಾಗ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಅವರು ಮುಖ್ಯಮಂತ್ರಿಗಳಿದ್ದಾಗ ಅಖಂಡ ಕರ್ನಾಟಕ ಮಾಡಬೇಕು ಅಂತ ಒಕ್ಕಲನ್ನ ಕೊಟ್ಟಾಗ ಅವಾಗ ಅವ್ರಿಗೆ ಬಹಳಷ್ಟು ಜನ ಹೇಳ್ತಾರೆ, ರಾಜಕೀಯ ನಾಯಕರುಗಳು, MLAಗಳೆಲ್ಲ, ದಯಮಾಡಿ ಯಾವುದೇ ಕಾರಣಕ್ಕೂ ಅಖಂಡ ಕರ್ನಾಟಕ ಮಾಡಕ್ ಹೋಗ್ಬೇಡಿ, ಮೈಸೂರು ಪ್ರಾಂತ್ಯ ಅನ್ನೋದು ಹಳೆ ಮೈಸೂರು ಪ್ರಾಂತ್ಯ ಇದ್ದಿದ್ದು ಅವಾಗ ಒಕ್ಕಲಿಗರ ಪ್ರಾಬಲ್ಯ ಇತ್ತು, ಒಕ್ಕಲಿಗರ ಪ್ರಾಬಲ್ಯ ಇದೆ, ನೀವು ಮುಖ್ಯಮಂತ್ರಿಗಳಾಗಿದ್ದರೆ ಅಖಂಡ ಕರ್ನಾಟಕ ಮಾಡಿದ್ರೆ ಲಿಂಗಾಯತ ಪ್ರಾಬಲ್ಯ ಆಗ್ಬಿಡುತ್ತೆ, ನೀವು ಅಧಿಕಾರ ಕಳ್ಕೊತೀರಾ ಅಂತ ಹೇಳ್ತಾರೆ ಅವ್ರಿಗೆ. ಹಂಗಿದ್ರು ಅವ್ರು ಇಲ್ಲ, ಅಖಂಡ ಕರ್ನಾಟಕ ಆಗ್ಲೇಬೇಕು ಅಂತ ಅಖಂಡ ಕರ್ನಾಟಕವನ್ನ ಮಾಡಿ ಅಧಿಕಾರ ಕಳ್ಕೊತಾರೆ. ಅಂತ ಒಳ್ಳೆ ರಾಜಕಾರಣಿಗಳನ್ನ ನಾವು ಈಗಿನ ಇದರಲ್ಲಿ ನೋಡ್ತಾ ಇಲ್ಲ. ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಜಿಲ್ಲೆಗಳನ್ನೇ ತಾಲೂಕುಗಳನ್ನೇ ಒಡೆದು ಆಳ್ವಿಕೆ ಮಾಡೋಂಥ ಕಾಲದಲ್ಲಿ ನಾವು ನಿಜವಾಗ್ಲೂ ಕೆಂಗಲ್ ಹನುಮಂತಯ್ಯವರು ಏಕೀಕರಣಕ್ಕೆ ನಮ್ಮ ಏನು ಕರ್ನಾಟಕ ಅಂತ ನಾಮಕರಣ ಆಗಿದೆ ಅದಕ್ಕೆ ಹೋರಾಡಿದವರು ಏಕೀಕರಣಕ್ಕೆ ಕೆಂಗಲ್ ಹನುಮಂತಯ್ಯವರು, ನಿಜಲಿಂಗಪ್ಪನವರು, ಕುವೆಂಪುರವರು, ಅವನ್ನೆಲ್ಲ ನಾವು ನೆನೆಸ್ಕೊಳ್ಳೇಬೇಕು ಕನ್ನಡ ಅಂತಂದ್ರೆ. ಹಾಗೂ ಕರ್ನಾಟಕಕ್ಕೆ ನಾವು ಕನ್ನಡ ಅಂತಂದ್ರೆ ಅದಕ್ಕೆ ನಮಗೆ ಬಹಳ ವರ್ಷಗಳ ಇತಿಹಾಸ ಇದೆ. ಸುಮಾರು 2-3 ಸಾವಿರ ವರ್ಷಗಳ ಇತಿಹಾಸ ನಮ್ಮ ಕನ್ನಡ ಭಾಷೆಗಿದೆ. ಇಂಗ್ಲೀಷ್ ಭಾಷೆಗೆ 2000 ವರ್ಷ ಇದೆ, ಬೇರೆ ಭಾಷೆಗಳಿಗೆ ಬಹಳ ಕಡಿಮೆ ಇತಿಹಾಸ ಇದೆ. ನಮ್ಮ ಕನ್ನಡಕ್ಕೆ 2,500 ವರ್ಷಗಳಿಗೂ ಹೆಚ್ಚು ಇತಿಹಾಸ ಇದೆ. ಅದರಿಂದ ನಾವೆಲ್ಲ ಏನು ಮಾಡ್ತಾ ಇದೀವಿ, ಹೆಚ್ಚು ಇಂಗ್ಲೀಷ್ ವಾಮಾಗಿ ತಿರುಗಿದೀವಿ. ಮಕ್ಕಳುಗಳಿಗೆ ಇಂಗ್ಲೀಷ್ ಶಿಕ್ಷಣ, ಇಂಗ್ಲೀಷ್ ಶಾಲೆಗಳಿಗೆ ಕಲಿಸ್ಬೇಕು, ನನ್ನ ಮಗು ಇಂಗ್ಲೀಷ್ ಕಲಿಬೇಕು ಅಂತ. ಇಂಗ್ಲೀಷ್ ಕಲೀಲಿ ಬೇಡ ಅಂತ ಹೇಳಲ್ಲ, ಫಸ್ಟು ಮಾತೃಭಾಷೆ ಕನ್ನಡದಲ್ಲೇ ಮಾತಾಡಿ. ಹಾಗೂ ನೀವೆಲ್ಲ ಈಗ ಮೊಬೈಲ್ಗಳಲ್ಲಿ ಏನೇ ಮೆಸೇಜ್ಗಳನ್ನ ಕಳಿಸುವಾಗ ಅದು ಅಟ್ಲೀಸ್ಟು ಕನ್ನಡದಲ್ಲೇ ಮೆಸೇಜ್ಗಳನ್ನ ಕಳಿಸಿ, ಹೆಚ್ಚು ಹೆಚ್ಚು ಕನ್ನಡಗಳನ್ನ ಬಳಸಿ ನೀವು. ಹಾಗೂ ನಮ್ಮ ಸುತ್ತಮುತ್ತ ಇರೋರ್ಗಳಿಗೂ ಹೇಳ್ಕೊಡ್ಬೇಕು. ಹಾಗೂ ನಮ್ಮ ಕರ್ನಾಟಕದಲ್ಲಿ ಏನಾಗ್ಬಿಟ್ಟಿದೆ, ಪರ ರಾಜ್ಯದವ್ರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ನಮ್ಮ ಕನ್ನಡದವರು ನಾವೇ ಕನ್ನಡ ಮಾತಾಡ್ತಾ ಇಲ್ಲ. ಈಗ ತಮಿಳವ್ರು ಬಂದರೆ ನಾವೇ ತಮಿಳಲ್ಲಿ ಮಾತಾಡ್ಬಿಡ್ತೀವಿ, ಹಿಂದಿಯವ್ರು ಬಂದು ಹಿಂದಿಲಿ ಮಾತಾಡ್ತೀವಿ, ತೆಲುಗವ್ರು ಬಂದರೆ ತೆಲುಗಲ್ಲಿ ಮಾತಾಡ್ತೀವಿ. ಬೇರೆ ನಾವು ತಮಿಳ್ನಾಡು ಅಂತ ರಾಜ್ಯಗಳಿಗೆ ಹೋದರೆ ಅವರು ತಮಿಳ್ ಬಿಟ್ಟು ಗೊತ್ತಿರೋದು ಸಹ ಬೇರೆ ಭಾಷೆ ಮಾತಾಡಲ್ಲ. ಆ ಭಾಷಾಭಿಮಾನನ ನಾವು ಬೆಳೆಸ್ಕೋಬೇಕು. ಹಾಗೂ ಬೇರೆ ಬಂದಂಥವ್ರಿಗೂ ಈಗ ಬೇರೆ ರಾಜ್ಯದವ್ರು ಬಂದು ನಮ್ಮಲ್ಲಿ ಬಿಸ್ನೆಸ್ ಮಾಡಲಿ, ವ್ಯವಹಾರ ಮಾಡಲಿ ಬೇಡ ಅಂತ ಹೇಳಲ್ಲ. ಅವ್ರಿಗೂ ಆದಷ್ಟು ಕನ್ನಡವನ್ನು ಕಲಿಸ್ಕೊಳ್ಳೋಣ, ಎಲ್ಲರೂ ಕನ್ನಡವನ್ನು ಕಟ್ಟುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಗೋಲ್ಡ್ ಸುರೇಶ್ ಅವ್ರಿಗೆ, ಅವ್ರ ತಂಡದವ್ರಿಗೆ, ರವಿ ಪ್ರಕಾಶ್ ಅವ್ರಿಗೆ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರ. ಈ ರೀತಿ ಇದನ್ನು ಮುಂದುವರಿಸಿ ಕನ್ನಡದ ಕಂಪನ್ನು ಎಲ್ಲ ಕಡೆ ನೀವು ಬೆಳೆಸಿ ಅಂತ ಹೇಳ್ತಾ ತಮಗೆಲ್ಲ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ಡಾಕ್ಟರ್ ಚೇತನ್ ಸರ್, ನೇತ್ರ ತಜ್ಞರು, ಕೇರ್ ಆಸ್ಪತ್ರೆ, ಮೈಸೂರು, ಇವರು ಮಾತಾಡ್ಬೇಕಾಗಿ ಕೋರ್ತೀವಿ. ಇರ್ಲಿ ಮತ್ತೆ
2 ನಿಮಿಷ. ಎಲ್ಲರಿಗೂ 69ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನಾವೇನ್ ಹೇಳಬೇಕು ಅಂತ ಅನ್ಕೊಂಡಿದ್ದೆ, ಎಲ್ಲನೂ ಗೌರವಾಧ್ಯಕ್ಷರು ಎಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ನಾವೆಲ್ಲ ನಡೆ ಕನ್ನಡ, ನುಡಿ ಕನ್ನಡ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಎಲ್ಲ ಕಡೆ ಕನ್ನಡನೇ ಮಾತಾಡೋಣ. ಅನ್ಯ ಭಾಷೆಗರಿಗೂ ಕನ್ನಡನೇ ಕಳ್ಸೋಣ. ಯಾರು ಬೆಂಗಳೂರು ಈ ಕಡೆ ಮಂಗಳೂರೆಲ್ಲ ಕನ್ನಡ ಗೊತ್ತಿಲ್ಲ ಅಂತಾರೆ, ಅವ್ರಿಗೆಲ್ಲ ಊಟ ಆಯ್ತಾ, ತಿಂಡಿ ಆಯ್ತಾ ಏನು ಅಂತ ಅವ್ರಿಗೆ ಕನ್ನಡನ ನಾನು ಪ್ರೀತಿ ವಿಶ್ವಾಸದ ಕನ್ನಡನ, ನಮ್ಮ ಸೌಹೃದಯ ಕನ್ನಡನ ಕಳಿಸ್ಕೊಡೋಣ. ಹಾಗೂ ಸರ್ ಹೇಳ್ದಾಗೆ ಅದು ನೆಕ್ಸ್ಟ್ ನಾವು ಟೆಕ್ಸ್ಟ್ ಬುಕ್ಕಲ್ಲಿ ಏನು ನಾವು 1ನೇ ಕ್ಲಾಸಿಂದ 10ನೇ ಕ್ಲಾಸಲ್ಲಿ ಓದ್ತಾ ಇದ್ದು, ಆಗೆಲ್ಲ 1070ನೇ ಇಸ್ವಿ, 65ನೇ ಇಸ್ವಿ, 80ನೇ ಇಸ್ವಿ ಆ ಟೈಮಲ್ಲಿ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಇರಲಿಲ್ಲ. ಆಗೆಲ್ಲ ಸಂಸ್ಕೃತ ಇರ್ತಾ ಇತ್ತು, ಹಿಂದಿ ಹೇರಿಕೆ ಆಯ್ತಾ ಇತ್ತು. ಆಗಂತೂ ಟೈಮಲ್ಲಿ ಯಾವಾಗ ದೇವರಾಜ ಅರಸನ್ ಅವರು ನಮಗೆ ಚೀಫ್ ಮಿನಿಸ್ಟರ್ ಆದರು, ಆ ಟೈಮಲ್ಲಿ ಕನ್ನಡ ಪಠ್ಯ ಪುಸ್ತಕಗಳನ್ನ ರಿವೈಸ್ ಮಾಡ್ತಾರೆ. ಎಲ್ಲರಿಗೂ ಫಸ್ಟ್ ಕನ್ನಡ ಕನ್ನಡ ಲ್ಯಾಂಗ್ವೇಜ್ ಆಗುತ್ತೆ. ನಾವು ಎಲ್ಲ ಕೆಲವು ಟೈಮ್ ಸಮಾಜ ವಿಜ್ಞಾನನೂ ಕೂಡ ಬೇರೆ ಭಾಷೆಯಲ್ಲಿತ್ತು, ಅದನ್ನೆಲ್ಲ ಕನ್ನಡೀಕರಣ ಮಾಡ್ತಾರೆ. 10ನೇ ಕ್ಲಾಸ್ ತನಕನೂ ಎಲ್ಲರೂ ಸಂಪೂರ್ಣ ಕನ್ನಡದಲ್ಲೇ ಆಗೋ. ಯಾಕಂದ್ರೆ ನಾನು ಕೂಡ ಫೆಸಿಲಿಟಿ ತಗೊಂಡಿದ್ದನ್ನು, ನನಗೂ ಇಂಗ್ಲೀಷ್ ಬರ್ತಿರ್ಲಿಲ್ಲ. ನಾನು 5ನೇ ಕ್ಲಾಸಲ್ಲಿ ಇಂಗ್ಲೀಷೇ ಮಾಡ್ತಾ ಇದ್ದಿತ್ತು. ನಾನು 8, 9ನೇ ತಾರೀಕು ಕ್ಲಾಸಲ್ಲಿದ್ದಾಗ ಕನ್ನಡದಲ್ಲೇ ಸಮಾಜ ವಿಜ್ಞಾನ ಬರೆದಿದ್ದೀನಿ. ಅದಾದ್ಮೇಲೆ ನೆಕ್ಸ್ಟ್ ನಾನು ಇಂಗ್ಲೀಷಲ್ಲಿ ಇದಾಗಿತ್ತು. ಇದನ್ನ ನಾನು ಹೇಳೋದಕ್ಕೆ ನಾನು ಖುಷಿ ಪಡ್ತೀನಿ. ಕನ್ನಡದಂಥ ಬ್ಯೂಟಿಫುಲ್ ಲ್ಯಾಂಗ್ವೇಜ್ ಎಲ್ಲೂ ಕೂಡ ಇಲ್ಲ. ಇಡೀ ವರ್ಲ್ಡಲ್ಲೇ ಮ್ಯಾಕ್ಸಿಮಮ್ ಕನ್ನಡ ಒಂದು ಭಾಷೆನ ಮಾತಾಡ್ತಾರೆ ಇಷ್ಟು ದೇಶದಲ್ಲಿ ಅಂದ್ರೆ ಅದು ಕನ್ನಡ ಒಂದೇನೆ. ಅದು ನಮ್ಮ ಹೃದಯದಲ್ಲಿರೋಂಥ ಕನ್ನಡಿಗರು ಎಲ್ಲಾ ದೇಶದಲ್ಲೂ ಕೂಡ ಈ ಆಚರಣೆ ಮಾಡ್ತಾ ಇದ್ದಾರೆ. ಬರೀ ಕರ್ನಾಟಕದಲ್ಲ, ಮುಂಬೈಯಲ್ಲಿ ಮಾಡ್ತಾರೆ, ಚೆನ್ನೈಯಲ್ಲಿ ಮಾಡ್ತಾರೆ, Delhi, Gurugram, Singapore, Malaysia, UK, US ಎಲ್ಲ ಕಡೆನೂ ನಡೆ ಕನ್ನಡ, ನುಡಿ ಕನ್ನಡ.
Bangkok, ಕನ್ನಡ.
ನಾವು ಗೂಗಲ್ ಅಂತ ಏನಿದೆ, ನೆಕ್ಸ್ಟ್ ಟೈಮು ಕನ್ನಡ ರಾಜ್ಯೋತ್ಸವದ ದಿನ ನಮ್ಮ ಹಳದಿ, ನಮ್ಮ ಕೆಂಪು, ನಮ್ದೇನು ಶೌರ್ಯ, ಪ್ರೀತಿ, ಶಾಂತಿ ಸಂಕೇತ ಇದೆ ಕನ್ನಡ, ಅದನ್ನ ತೋರಿಸ್ಲಿ ಅಂತ ಹೇಳ್ಕೊಡ್ತಾ ನಾವೆಲ್ಲರೂ ಕನ್ನಡಿಗರಾಗಿ ಎಲ್ಲರಿಗೂ ಕಲ್ಸೋಣ ಅಂತ ಹೇಳಕ್ಕೆ ಇದೊಂದು ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ, ಇದು ಆರ್ಗನೈಸ್ ಮಾಡಿರೋ ಸುರೇಶ್ ಗೋಲ್ಡ್ ಅವ್ರಿಗೆ, ಅವ್ರು ಬೇಗ ಆದಷ್ಟು ಕಾರ್ಪೊರೇಟರ್ ಆಗಲಿ, MLA ಆಗಲಿ ಅಂತ ಆಶಿಸ್ತಾ, ಪರಮಾನಂದ ಗುರೂಜಿ ಅವರ, ಮೇಲ್ಕೋಟೆ ಗುರೂಜಿ ಅವರು, ನಮ್ಮ ವೈದ್ಯಕೀಯ ಅಧೀಕ್ಷಕರಾದಂಥ ಶೋಭಾ ಮೇಡಮ್ ಅವರು ತುಂಬಾ ಹೃದಯದಿಂದ ನೋಡಿ ಕನ್ನಡಿಗರವರು ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡೋದಕ್ಕೆ ಬಸವಣ್ಣ ಸರ್, ಪ್ರಿನ್ಸಿಪಾಲ್ ಎಲ್ಲ ಬಂದಿದ್ದಾರೆ. ಸೊ ಎಲ್ಲರೂ ಕೂಡ ಇದು ಕನ್ನಡನ ನುಡಿಯೋಣ, ಕನ್ನಡನ ಸವಿಯೋಣ, ಎಲ್ಲರಿಗೂ ಪ್ರೀತಿ ಹಂಚೋಣ, ಕನ್ನಡ ಹಂಚೋಣ ಅಂತ ಹೇಳ್ತೀನಿ.
ಧನ್ಯವಾದಗಳು ಸರ್.
ಈ ದಿನ ಈ 69ನೇ ಕನ್ನಡ ರಾಜ್ಯೋತ್ಸವನ ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘ ಇವರು ಅಧ್ಯಕ್ಷ ಆಗಿರೋ ನಮ್ಮ ಸುರೇಶ್ ಗೋಲ್ಡ್ ಅವ್ರು ಮತ್ತೆ ಟೀಮ್ ಅವರು ಹಮ್ಮಿಕೊಂಡಿರೋದು ಒಂಥರ ತುಂಬಾ ಸ್ಪೆಷಲ್ ಆಗಿ ಕಾಣ್ತಾ ಇದೆ. ಅದು ಈ ತರ ಜನಗಳ ಮಧ್ಯೆ ಮಾಡ್ತಾ ಇರೋದು ಕೂಡ ಓಪನ್ ಸ್ಟೇಜ್ ಅಲ್ಲಿ ತುಂಬಾ ಒಂಥರ ಡಿಫ್ರೆಂಟ್ ಆಗಿದೆ. ಮತ್ತೆ ಸ್ವಾಮೀಜಿ ಅವರು ನೋಡಿ ನಂಗೆ ತುಂಬಾ ಒಂಥರ ಆಶೀರ್ವಾದ ತಗೊಳೋ ಚಾನ್ಸ್ ಸಿಕ್ತು, ಅದು ಒಂದು thanks. ಮತ್ತೆ ಎಲ್ಲ ನಮ್ಮ ವೇದಿಕೆ ಮೇಲೆ ಗಣ್ಯರು ಎಲ್ಲರೂ ತುಂಬಾ ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೊಂಡಿರೋರೆ. ಸೊ ನನಗೆ ಈ ದಿನದ ಈ ವೇದಿಕೆ ಕರೆದು ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.
Thank you madam, thank you. Poorna Chandra Tejaswi ಅವರು ಮಾತಾಡಬೇಕಾಗಿ ಕೋರಿಕೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹಾಗೂ ಈ ಕನ್ನಡ ರಾಜ್ಯೋತ್ಸವದ ಆಚರಣೆಯನ್ನ ಅದ್ಧೂರಿಯಾಗಿ ಮಾಡ್ತಾ ಇರ್ತಕ್ಕಂಥ ನನ್ನ ಪ್ರೀತಿಯ ವಿಶ್ವಕರ್ಮ ಸಮಾಜದವರಿಗೆ ಮೊದಲು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಗ್ಲಾಸ್ ಹಾಕಿನಾ?
ಕಾರಣ, ಹಿಂದೆ ಏನು ಈ ಥರ ಕಾರ್ಯಕ್ರಮಗಳು ನಡೆದಿದ್ವೋ ಇಲ್ವೋ ಗೊತ್ತಿಲ್ಲ, ಇತ್ತೀಚೆಗೆ ಮೈಸೂರಿನಲ್ಲಿ ಅದು ನಾನು ಇದು ಎರಡನೇ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ನಾವಿಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು.
ಕ್ಲಾಪ್ಸ್ ಹಾಕಿ ಸರ್. ಎಲ್ಲ ಹೇಳಿ ಸ್ವಲ್ಪ ಒಗ್ಗಟ್ಟಾಕಿ ಬನ್ನಿ ಮುಂದಕ್ಕೆ. ಕ್ಲಾಪ್ಸ್ ಹಾಕಿ
ಈ ರೀತಿ ಜನಗಳ ಸಮೂಹದಲ್ಲಿ ಈ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮನ ನಮ್ಮ ವಿಶ್ವಕರ್ಮ ಸಮಾಜದವರು ಇಷ್ಟು ಒಗ್ಗಟ್ಟಾಗಿ ಆಚರಣೆ ಮಾಡ್ತಾ ಇರೋದ್ರಿಂದ ದಯಮಾಡಿ ಅವರಿಗೆ ಒಂದು ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ನಾವೆಲ್ಲ ಸಲ್ಲಿಸ್ತೇವೆ. ಬಂಧುಗಳೇ, ಅಷ್ಟೇ ನಮ್ಮ ಕರ್ನಾಟಕ ರಾಜ್ಯ ಹೆಚ್ಚು ಅಭಿವೃದ್ಧಿ ಹೊಂದಿರತಕ್ಕಂಥದ್ದು ಹಾಗೂ ಹೆಚ್ಚು ಪ್ರಚಾರ ಹೊಂದಿರತಕ್ಕಂಥದ್ದು ಎರಡು ಕಾರಣಗಳಿಂದ.
ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕಿ, ಕ್ಲಾಪ್ಸ್ ಹಾಕಿ ಸರ್.
ಒಂದು, ನಮ್ಮಲ್ಲಿದ್ದಂತಹ ಮೂಲಭೂತ ಸೌಕರ್ಯಗಳು, ಅದರ ಜೊತೆಗೆ ಶಿಲ್ಪಗಳು, ಕೆತ್ತನೆಗಳು ಮತ್ತು ನಮ್ಮಲ್ಲೇನು ಚಿನ್ನಾಭರಣಗಳು ಹೇರಳವಾಗಿದ್ವು. ಇದರಿಂದ ನಮ್ಮ ದೇಶ, ನಮ್ಮ ಕರ್ನಾಟಕ ರಾಜ್ಯ ಬಹಳ ಪ್ರಸಿದ್ಧಿ ಆಯಿತು. ನಮಗೆಲ್ಲ ಗೊತ್ತಿದೆ, ವಿಜಯನಗರ ಸಾಮ್ರಾಜ್ಯದಲ್ಲಿ ರಸ್ತೆ ಬದಿಯಲ್ಲಿ ಚಿನ್ನ ಬೆಳ್ಳಿಯನ್ನ ಅಳೆದು ತೂಗಿ, ಸೇರ್ನಲ್ಲೇ ಅಳೆದು ತೂಗಿ ಮಾರಾಟ ಮಾಡ್ತಾಯಿದ್ರು. ಅಂದರೆ ಆ ಸೇರ್ನಲ್ಲೇ ಅಳೆದು ತೂಗಿ ಮಾರಾಟ ಮಾಡಬೇಕಾದ್ರೆ ವಿಶ್ವಕರ್ಮನ ಕೊಡುಗೆ ಎಷ್ಟಿತ್ತು ಅನ್ನೋದನ್ನು ನಾವೆಲ್ಲರೂ ಸಹ ನಾವು ಗಣನೆಗೆ ತಗೋಬೇಕಾಗ್ತದೆ. ಇಂಥ ಜನಾಂಗದಲ್ಲಿ ನಾವು ಹುಟ್ಟಿರೋದು ನಿಜವಾಗ್ಲೂ ಗ್ರೇಟು. ಆದಷ್ಟು ಈ ಒಂದು ಸಂಘಟನೆಯನ್ನ ನಮ್ಮ ವಿಶ್ವಕರ್ಮರು ಎಲ್ಲೆಡೆ ಹೆಚ್ಚು ಹೆಚ್ಚು ಬಳಕೆಗೆ ತನ್ನಿ, ಒಗ್ಗಟ್ಟಾಗಿ ಸಂಘಟನೆಯನ್ನ ಬೆಳೆಸಿ, ನೀವೆಲ್ಲರೂ ಒಗ್ಗಟ್ಟಾಗಿ, ಎಲ್ಲರೂ ಒಗ್ಗಟ್ಟಾದಾಗ ನೀವು ನೋಡಿ ಬೇರೆ ಬೇರೆ ಯಾವುದೇ ರೀತಿಯಲ್ಲಿ ಬಾಂಧವ್ಯಗಳನ್ನು, ನಮ್ಮ ಸಂಬಂಧಗಳನ್ನು ಗುರುತಿಸ್ಬೋದು. ಆದರೆ ವಿಶ್ವಕರ್ಮನಿಂದನೇ ಈ ಬಾಂಧವ್ಯ ಬಂಧತ್ವ ಅಂತ ಬಂದಿರತಕ್ಕಂಥದ್ದು. ಏನು ಅಂದರೆ ಗಂಡ ಹೆಂಡತಿ ಸಂಬಂಧ ಬರೋದೇ ಕಾಣೋದೇ ವಿಶ್ವಕರ್ಮನಿಂದ. ಅವನು ಕೊಟ್ಟಂಥ ತಾಳಿಯಿಂದ, ಅವನು ಮಾಡಿಕೊಟ್ಟಂಥ ತಾಳಿ ಅವ್ರ ಕತ್ತಲಿದ್ದಾಗ ಅವಳಿಗೆ ಗೊತ್ತಾಗ್ತದೆ ಇಂಥವ್ನ ಹೆಂಡತಿ, ಇಂಥವ್ರ ಅತ್ತೆ, ಇಂಥವ್ರ ಸೊಸೆ, ಇವೆಲ್ಲ ಬಾಂಧವ್ಯಗಳು ನಮ್ಮ ರಿಲೇಷನ್ಶಿಪ್ ಡೆವಲಪ್ ಆಗೋದೇ ವಿಶ್ವಕರ್ಮನಿಂದ. ಈ ಒಂದು ಸಂಘಟನೆಯನ್ನು ನಾವೆಲ್ಲ ಬೆಳೆಸಿ, ಒಟ್ಟಾಗಿರಿ, ಕನ್ನಡವನ್ನು ಬೆಳೆಸಿ, ಕನ್ನಡವನ್ನು ಮಾತಾಡಿ ಅಂತ ಹೇಳ್ತಾ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಒಂದು ನಮಸ್ಕಾರ, ವಂದನೆ.
ಧನ್ಯವಾದಗಳು. ಗೌರವಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರವಿ ಪ್ರಕಾಶ್ ಸರ್ ಮಾತಾಡಬೇಕಾಗಿ ಕೋರಿಕೆ.
ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಅಭಿನಂದನೆ ಸಲ್ಲಿಸುತ್ತಾ, ನನ್ನ ಎಲ್ಲ ಪದಾಧಿಕಾರಿಗಳು, ನನ್ನ ಎಲ್ಲ ಬಾಂಧವರು, ನನ್ನ ಚಿನ್ನ ಬೆಳ್ಳಿ ಕೆಲಸಗಾರ ಎಲ್ಲ ಸ್ನೇಹಿತರಿಗೂ ನಾನು ಅಭಿನಂದನೆಗಳ ಹೇಳ್ತಾ, ಏನಂದರೆ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮಾಡಿಕೊಟ್ಟಂಥ ನಮ್ಮ ಸುರೇಶ್ ಅವ್ರಿಗೂ ನಮ್ಮ ಪದಾಧಿಕಾರಿಗಳಿಗೂ ನಾನು ತುಂಬ ಧನ್ಯವಾದಗಳನ್ನ ಹೇಳ್ತಾ ನಾನು.
ಧನ್ಯವಾದಗಳು ಸರ್. ನೆಕ್ಸ್ಟ್ ಚಂದ್ರ ಸಾಹಿತ್ಯ ಪರಿಷತ್ತು ಮೈಸೂರು ಎರಡು ಮಾತಾಡ್ಬೇಕಂತ ಕೇಳ್ಕೊತೀವಿ ಸರ್.
ನಾಗರಾಜ್ ಬೈರಿ ಅವರು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ 69ನೇ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸ್ತಾ ಇರುವಂಥ ಮೈಸೂರು ಚಿನ್ನ ಬೆಳ್ಳಿ ಕೆಲಸಗಾರರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಏನಕ್ಕೆ ವಿಶೇಷವಾಗಿ ಅರ್ಥಪೂರ್ಣವಾಗಿ ಅಂತಂತಂದರೆ, ಇವತ್ತು ಭುವನೇಶ್ವರ ತಾಯಿಗೆ ಗೌರವ ಸಮರ್ಪಿಸಲಾಗಿದೆ ಮತ್ತು ಕನ್ನಡದ ಬಗ್ಗೆ ಒಂದು ಒಳ್ಳೆಯ DS ಕರ್ಕಿಯವರ ಹಚ್ಚೇವು ಕನ್ನಡದ ದೀಪವನ್ನು ಮಕ್ಕಳ ಹತ್ರ ಹಾಡಿಸಿದ್ದೀರಿ. ಜೊತೆಗೆ ಎಲ್ಲರ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸೋದ್ರ ಮುಖಾಂತರ ಮಾಡಿದ್ದೀರಿ. ಅದಕ್ಕೋಸ್ಕರ ಹೇಳ್ದೆ ನಾನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದೀರಿ. ನಿಮಗೆ ಮೊದಲನೇದಾಗಿ ಅಭಿನಂದನೆಗಳು. ಜೊತೆಗೆ ಈ ವೇದಿಕೆಯಲ್ಲಿ ಇತ್ತೀಚೆಗೆ ತಾನೇ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ ತಗೊಂಡ ಇಬ್ಬರನ್ನ ನೀವು ವೇದಿಕೆಯಲ್ಲಿ ಕರೆದಿದ್ದೀರಿ. ಒಂದು ನಮ್ಮ ಗೋಲ್ಡ್ ಸುರೇಶ್ ಅವರು, ಇನ್ನೊಬ್ಬರು ಶೋಭಾ ಮೇಡಮ್ ಅವರು ಇಲ್ಲೇ ಇದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು. ಕರೆಸಿದ್ದಕ್ಕೆ ತಮಗೂ ಕೂಡ ಧನ್ಯವಾದ ಹೇಳ್ತಾ, ಡಾಕ್ಟರ್ಸ್ಗಳನ್ನ ಜಾಸ್ತಿ ಕರೆಸಿದ್ದೀರಿ. ನಮ್ಮ ಬಸವಣ್ಣ ಅವ್ರು ಬಂದಿದ್ದಾರೆ. ಕಣ್ಣಿನ ತಪಾಸಣೆಯಲ್ಲಿ 2,000ಕ್ಕೆ ಎಷ್ಟು, 20,000ಕ್ಕೂ ಹೆಚ್ಚಿನ,
16,000.
15,000ಕ್ಕೂ ಹೆಚ್ಚಿನ ಒಂದು ಕಣ್ಣನ್ನು ಕೊಟ್ಟಂಥ ಡಾಕ್ಟರ್ ಚೇತನ್ ಅವರು, ಕಣ್ಣಿನ ಚೇತನ ಅಂತ ಹೇಳ್ಬೋದು, ಅವ್ರನ್ನೂ ಕೂಡ ಕರೆಸಿದ್ದೀರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಗುರುಗಳ ಆಶೀರ್ವಾದ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಸಿಕ್ಕಿದೆ. ಮತ್ತು ಕನ್ನಡದ ಬಗ್ಗೆ ನಮ್ಮ ಲೋಕೇಶ್ ಗೌಡರು ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿದ್ರು ಅವರು. ಇಂಥವನ್ನೆಲ್ಲ ಕರೆಸಿ ಮಾತಾಡಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮನ ನೀವು ಏರ್ಪಾಡು ಮಾಡಿದ್ದೀರಿ. ನಿಜ, ಅವ್ರು ಹೇಳಾಗೆ ಹಿಂದೆ ನಮ್ಮ ಆಟೋ ಡ್ರೈವರ್ಸು ಸ್ವಲ್ಪ ನಮಗೆ ಕನ್ನಡ ನುಡಿ ಬಗ್ಗೆ ಯಾರಿಗೆ ಅಭಿಮಾನ ಇತ್ತೋ ಅವ್ರು ಮಾತ್ರ ಮಾಡ್ತಿದ್ದಂಥ ಕಾಲ ಇತ್ತು. ಆದರೆ ಇತ್ತೀಚೆಗೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳು ಜಾಸ್ತಿ ಆಗಿದೆ. ನಾನು ಇವತ್ತು ಅಟೆಂಡ್ ಮಾಡ್ತಾ ಇರೋದು 30ನೇ ಕಾರ್ಯಕ್ರಮ. ಈವನ್ ನಮ್ಮ ಬಿಲ್ಡರ್ಸ್ ಅಸೋಸಿಯೇಷನು, ಲಯನ್ಸು, ರೋಟ್ರಿ, ಸುಗಮ ಸಂಗೀತ ಪರಿಷತ್ತು, ಅಲಯನ್ಸ್ ಕ್ಲಬ್ ಎಲ್ಲವೂ ಕೂಡ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದಾರೆ. ಏನಕ್ಕೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಭಿಮಾನ ಜಾಸ್ತಿ ಆಗಿರೋದಂತೂ ನಿಜ. ಇದಕ್ಕೆ ಕಾರಣ ಆಗಿರೋದು ಏನೇ ಇರ್ಬೋದು, ಆದರೆ ಹೆಚ್ಚಿನ ಕಾರಣ ಆಗಿರೋದು ನಮ್ಮ ಕನ್ನಡದಲ್ಲಿ ಟೆಕ್ನಾಲಜಿ ಡೆವಲಪ್ ಆಗಿದೆ. ಮೊದಲನೇದಾಗಿ ನಾವು ಮೊಬೈಲಲ್ಲಿ ಕನ್ನಡ ಆಪ್ರೇಟ್ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಈಗ ಯಾರೇ ಕೇಳಿ ಕನ್ನಡದಲ್ಲೂ ಕೂಡ ನಾವು ಆಪ್ರೇಟ್ ಮಾಡ್ತೀವಿ, ಇದು ಮಾಡ್ತೀವಿ. ಹಾಗೆ ಟೈಪಿಂಗಲ್ಲೂ ಅಷ್ಟೇ, ಕಂಪ್ಯೂಟ್ರಲ್ಲೂ ಅಷ್ಟೇ, ಈವನ್ ಟೆಕ್ನಾಲಜಿಯಲ್ಲಿ ಕೂಡ ಟೆಕ್ನಿಕಲ್ ವರ್ಡ್ಸು ಕೂಡ ಕನ್ನಡದವರು ಕಂಡುಹಿಡಿದಿರೋದ್ರಿಂದ ಆ ಟೆಕ್ನಾಲಜಿ ಡೆವಲಪ್ ಆಗಿದೆ ಈಗ. ಜೊತೆಗೆ ಇನ್ನೊಂದೇನು ಅಂತಂದರೆ ಕನ್ನಡದ ಬಗ್ಗೆ ಅಭಿಮಾನ ಜಾಸ್ತಿ ಆಗಿದೆ, ವಾಲಂಟ್ರಿಯಾಗಿ ಜಾಸ್ತಿ ಆಗಿದೆ.
ಇವತ್ತು ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ, ಇಡೀ 15,000 ಭಾಷೆಗಳಿದೆ ಇಡೀ ವಿಶ್ವದಲ್ಲಿ. ಅದರಲ್ಲಿ ಅತಿ ಹೆಚ್ಚು ಮಾತಾಡುವ ಒಂದು ಭಾಷೆಯಲ್ಲಿ 22ನೇ ಸ್ಥಾನದಲ್ಲಿ ಕನ್ನಡ ಇದೆ. 22ನೇ ಸ್ಥಾನದಲ್ಲಿ ಇದೆ. ಯಾಕಂದರೆ ನಮ್ಮಲ್ಲಿ 5.5 ಕೋಟಿ ಜನ ಕನ್ನಡ ಮಾತಾಡ್ತಿದ್ದಾರೆ, 1.5 ಕೋಟಿ ಜನ ಮೂರನೇ ಲ್ಯಾಂಗ್ವೇಜಾಗಿ ಕನ್ನಡ ತೊಗೊಂಡಿದ್ದಾರೆ. ನಾವು ಹೇಳೋದು ಆ 1.5 ಕೋಟಿ ಜನರಿಗೂ ಕೂಡ ನೀವು ಮೊದಲನೇ ಲ್ಯಾಂಗ್ವೇಜಲ್ಲ ನೀವು ಕನ್ನಡ ಓದಿ ಅಂತೇಳಿ ನಾವು ತಮಿಳ್ನಾಡಲ್ಲಿ ಮಾಡೋ ರೀತಿ ಮಾಡಿದ್ರೆ ನಮ್ಮ ಮೋಸ್ಟ್ಲಿ ನಮ್ಮ ಕನ್ನಡ 15ನೇ ಸ್ಥಾನಕ್ಕೆ ಏರ್ಬೋದು ಇಡೀ ವಿಶ್ವದಲ್ಲಿ. ಅಷ್ಟೊಂದು ಜನ ನಮ್ಮ, ಯಾಕೆಂದರೆ ಇಡೀ ದಕ್ಷಿಣ ಭಾರತದಲ್ಲೇ ಅತಿ ದೊಡ್ಡ ರಾಜ್ಯ ಏನು ಅಂತಂದರೆ ನಮ್ಮ ಕರ್ನಾಟಕನೇ. ಮೊದಲು ಆಂಧ್ರ ಇತ್ತು, ಈಗ ಆಂಧ್ರ ಎರಡು ಭಾಗ ಆಗಿ ಕರ್ನಾಟಕನೇ ದೊಡ್ಡ ರಾಜ್ಯ. ಜೊತೆಗೆ ಈಗ ತಾನೇ ಹೇಳ್ತಿದ್ರು ವಿಶ್ವಕರ್ಮರು ವಿಶ್ವಕರ್ಮರು ಅಂತೆ. ಬರೀ ವಿಶ್ವಕರ್ಮರಲ್ಲ, ನೀವು KGFನ ಸೃಷ್ಟಿ ಮಾಡ್ಬಿಟ್ಟಿದ್ದೀರಿ. ಇಲ್ಲಿ ಇಡೀ ಭಾರತಕ್ಕೆ ಚಿನ್ನ ಸಪ್ಲೈ ಮಾಡಿದಂಥ, ಭಾರತ ಅಲ್ಲ ವಿಶ್ವಕ್ಕೆ ಚಿನ್ನ ಸಪ್ಲೈ ಮಾಡಿದಂಥ ಒಂದು ರಾಜ್ಯ ಇದೆ ಅಂತಂತಂದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ. ನಮ್ಮ ಇದರ ಹೆಮ್ಮೆ ಇದೇ ರೀತಿ ಹೋಗ್ಲಿ ಅಂತೇಳಿ ಹೆಚ್ಚು ಮಾತಾಡೋಕ್ಕೆ ಸಮಯ ಇಲ್ಲ. ವೇದಿಕೆ ಮೇಲಿರೋರೆಲ್ಲರೂ ಕೂಡ ಅತ್ಯುತ್ತಮವಾಗಿ ಮಾತಾಡಿದ್ದಾರೆ, ನೀವು ಕೂಡ ಕೇಳಿದ್ದೀರಿ. ಇದು ಇನ್ನೂ ಹೀಗೀಗೆ ಮಾಡ್ತಾ ಇರಿ, ನಿಮ್ಗೆ ಇನ್ನೂ ಭಗವಂತ ಇನ್ನೂ ಶಕ್ತಿ ಕೊಡಲಿ ವಿಶ್ವಕರ್ಮ ಅಂತ ಹೇಳ್ತಾ ನಾನು ಮಾತಿನ ವಿರಮಿಸ್ತೇನೆ. ನಮಸ್ಕಾರ.
ಧನ್ಯವಾದ. ಈಗ
ಸರಿ ಸರಿ ಸರಿ,
ಗುರುಗಳು.
ಈಗ ಚೆನ್ನಾಗಿ ಮಾಡ್ತೀನಿ ಸರ್.
ಕನ್ನಡ ಅಭಿಮಾನಿಗಳ ಆತ್ಮಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಈ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಹಳೆಯದ ಸವಿ ನೆನಪನ್ನು ಜ್ಞಾಪಿಸ್ಕೊಂಡು ನಾನು ನಿಮಗೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೇನೆ. 9,500 ರೂಪಾಯಿ ಇತ್ತು ಒಂದು ಆಟೋ. ಆವಾಗ ಹೊಟ್ಟೆಪಾಡಿಗೋಸ್ಕರ ನಾನು ಕೂಡ ಆಟೋ ತಗೊಂಡು ಓಡಿಸ್ತವನು. ಆವಾಗ ಎಲ್ಲರೂ ಕೂಡ ಸೇರಿ ವಿದ್ಯಾರಣ್ಯಪುರಂ ಸರ್ಕಲ್ಲು, ಆಮೇಲೆ ಬಳ್ಳಾಳ್ ಸರ್ಕಲ್ಲು, ಬಳ್ಳಾಳ್ ಅಂತ ಒಂದು ಹೋಟ್ಲಿತ್ತು ಅದರ ಸರ್ಕಲ್ಲು, ಹೀಗೆ ಕೆಲವು ಸರ್ಕಲ್ಗಳಲ್ಲಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡುವಂಥ ಮೂಲಕ ನಾವು ಕನ್ನಡವನ್ನು ಕಲಿಸೋದು ಅನ್ನೋದನ್ನು ಶುರು ಮಾಡಿದ್ವು. ಅವಾಗ ಎಲ್ಲರೂ ಮಾಡಿದ್ರೆ ಇವ್ರಿಗೆ ಬೇರೆ ಕೆಲಸ ಇಲ್ಲ, ಅವ್ರವ್ರ ಭಾಷೆ ಅವ್ರವ್ರು ಮಾತಾಡಿ ಇವ್ರಿಗೇನು ಇದು ಮಾಡೋದು ಅಂತ. ಮೆರವಣಿಗೆ ಬಂದಾಗ ಆ ಕಾಲದಲ್ಲಿ ಒಂದು 47 ಆಟೋಗಳಿತ್ತು. ಆ ಆಟೋಗಳಲ್ಲಿ ಈ ಫ್ಲ್ಯಾಗ್ಗಳನ್ನು ಹಾಕ್ಕೊಂಡು ಸುತ್ತಿದ್ದೀವಿ. ಪೊಲೀಸ್ನವ್ರ ಲಾಠಿ ಚಾರ್ಜ್ ಅನುಭವಿಸಿದ್ದೀವಿ. ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ದೊಂಬಿ ಆಗುತ್ತೆ ಅನ್ನೋ ಮಾತುಗೋಸ್ಕರ ಅವ್ರು ಮಾಡಿದ್ರು. ಬಟ್ ನಾವು ಬಿಡಲಿಲ್ಲ, ಮತ್ತೆ ಮತ್ತೆ ಅದೇ ಥರ ಇದು ಮಾಡ್ಕೊಂಬಂದ್ವು. ಅದರಿಂದ ಇಲ್ಲಿ ಈ ಸಂದರ್ಭದಲ್ಲಿ ನಮ್ಮ ಸುರೇಶ್ ಗೌಡ ಅವರು ಫೋನ್ ಮಾಡಿದ್ರು. ಒಂದು ಫಂಕ್ಷನ್ನಲ್ಲಿದ್ದೆ, ಅದರಲ್ಲಿ 68 ಜನಕ್ಕೆ ಸನ್ಮಾನ ಕಾರ್ಯಕ್ರಮ. 68 ಸನ್ಮಾನ ಮಾಡೋ ಅಷ್ಟೊತ್ತಿಗೆ ನಾನು ಸುಸ್ತಾಗಿದ್ದೆ, ಟೈಮು ಹೊರಟಾಯಿತು. ಅದಕ್ಕೋಸ್ಕರ ನಾನು ಲೇಟಾಗಿ ಬಂದದಕ್ಕೆ ನಿಮ್ಮ ಹತ್ರ ಕ್ಷಮೆ ಕೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಒಂದು ನಮ್ಮ ರಾಜ್ಯ ನಮ್ಮ ದೇಶ ಅನ್ನೋ ಒಂದು ಪ್ರೀತಿ ಇರಬೇಕು. ಅದು ಪ್ರೀತಿಯಿಂದ ಇಷ್ಟು ಜನ ಸೇರಿದ ಅದೇ ಖುಷಿ ನನಗೆ. ದೇವರು ಇದೇ ರೀತಿ ನಮ್ಮ ಸುರೇಶ್ ಗುಂಪಿನವ್ರು ಎಲ್ರಿಗೂ ಸಂಪೂರ್ಣವಾದ ಆಯುಸ್ ಕೊಟ್ಟು ಇದೇ ಥರ ಕಾರ್ಯಕ್ರಮ ತುಂಬ ಮಾಡಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಮಾತು ಮುಗಿಸ್ತೇನೆ.
ನಮ್ಮ ಸಂಘದ ಅಧ್ಯಕ್ಷರಾದ ಸುರೇಶ್ ಗೌಡ್ರವರಿಗೆ ಈ ವರ್ಷದ 69ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ದೊರಕಿದ್ದು ನಮ್ಮೆಲ್ಲರ ಒಂದು ತುಂಬ ಹೃದಯ ಸಂತೋಷಗಳು. ಅವರಿಗೆ ಅಭಿನಂದನೆ. ಕ್ಲಾಸ್ ಹಾಕ್ಯಪ್ಪ. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಗಣ್ಯರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳು ಅರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು ಒಂದು ಹಂತಕ್ಕೆ ಬಂದಿದೆ.
ಸುರೇಶ್ ಸರ್ ಮಾತಾಡಿ. ಸುರೇಶ್ ಗೌಡ್ ಸರ್, ನೀವೊಂದ್ ಎರಡು ವರ್ಡ್ ಮಾತಾಡಿ.
ಸುರೇಶ್ ಅಣ್ಣ ಬನ್ನಿ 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 ಇಲ್ಲಿ ಬನ್ನಿ.
ನಮಸ್ಕಾರ, ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಈ ಕಾರ್ಯಕ್ರಮ ನಾವು ನಮ್ಮ ಚಿನ್ನ ಬೆಳ್ಳಿ ಅಭಿವೃದ್ಧಿ ಸಂಘದಿಂದ ಈ ಕಾರ್ಯಕ್ರಮ ಮಾಡಿ ಎಲ್ಲ ನಮ್ಮ ಯಾರ್ಯಾರಿಗೆ ನಾವು ಹೇಳಿದ್ದೋ ಎಲ್ಲರಿಗೂ ಬಂದಿದ್ದಾರೆ, ತುಂಬ ಧನ್ಯವಾದಗಳು. ಬಂದಿದ್ದು ಭಾರಿ ಖುಷಿ ಆಗ್ತಾಯಿದೆ. ನಮ್ಮ ಶೋಭಾ ಮೇಡಮ್ ಅವರು ಹಾಸ್ಪಿಟ್ಲು ಬಿಟ್ಟು ಬಂದಿರೋದು, ನೀವು ನಮ್ಮ ನಾಗರಾಜ್ ಬೇರೆ ಸರ್, ನಮ್ಮ ಗೌರವ ಅಧ್ಯಕ್ಷರು ಎಲ್ಲರೂ, ಮತ್ತು ನಮ್ಮ ಚೇತನ್ ಡಾಕ್ಟ್ರು ಎಲ್ಲ ಭಾರಿ ಖುಷಿ ಆಗ್ತಾಯಿದೆ.
ಪ್ರೀತಿ ಸರ್, ಪ್ರೀತಿ ಅಷ್ಟೇ.
ಇದೇ ರೀತಿ ನಾವು ಒಂದು ಕಾರ್ಯಕ್ರಮಗಳು ನಡ್ಸ್ಕೊಂಡು ಹೋಗ್ಬೇಕು, ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ವಿ ನಮ್ಮ ಚಿನ್ನ ಬೆಳ್ಳಿ ಇದರಿಂದ ಎಲ್ಲ ಇನ್ನೂ ತುಂಬ ಹೆಚ್ಚಿನ ಕಾರ್ಯಕ್ರಮಗಳು ಮಾಡಬೇಕು. ನಮ್ಮ ಸರ್ಕಾರದಿಂದ ಇನ್ನೂ ತುಂಬ ಅನುಕೂಲಗಳು ಆಗಿಲ್ಲ, ಆಗಬೇಕು. ಅದನ್ನೆಲ್ಲ ನಾವೆಲ್ಲ ಮಾತಾಡಿದ್ದೀವಿ. ಇದೆಲ್ಲ ಮುಗಿದ ಮೇಲೆ ಎಲ್ಲ ನಾವು ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ ಅಂತ ನಾನು ಕೇಳ್ಕೊತೀನಿ.
ಕ್ಲಾಪ್ಸ್
ಒಂದು ಸ್ಟೆಪ್ ಸ್ಟೆಪ್
ಕ್ಲಾಪ್ಸ್ ಹಾಕಿ ಎಲ್ಲರೂ ದಯವಿಟ್ಟು.
ಮುಂದ್ಗಡೆ ಎಲ್ಲ ಸ್ವಲ್ಪ ಈಗೆಲ್ಲ ಈ ಕಡೆ ಬನ್ನಿ, ಮಕ್ಕಳಿಗೆ ಏನು ಕಾಣಲ್ಲ. ದಯವಿಟ್ಟು ಬನ್ನಿ, ಈ ಕಡೆ ಬನ್ನಿ. ಮಕ್ಕಳಿಗೆ ಏನು ಸುಮ್ಮನೆ ಮಕ್ಕಳು ಕರ್ಕೊಂಡು ಕೂರ್ಸಾಗದು, ಬನ್ನಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಕ್ಲಾಪ್ಸ್ ಹಾಕಿಪ್ಪ.
ಇಲ್ಲ ಮೇಡಮ್,
ಹಾಗೆ ಹಾಗೆ ಹಾಗೆ.
ಅಕ್ಕ ನೀವು ಆ ಕಡೆ ಬನ್ನಿ.
ಇರಿ ಇರಿ ಮೇಡಮ್, ಇರಿ ಮೇಡಮ್.
ಕ್ಲಾಪ್ಸ್ ಹಾಕಿಪ್ಪ.
ಮೇಡಮ್ ಇದು
ಲೋಕೇಶ್ ಗೌಡ್ರಿಗೆ,
ಬಸವಣ್ಣವರೇ.
ಲೋಕೇಶ್ ಗೌಡ್ರಿಗೆ,
ಏ ಇಲ್ಲ ಇಲ್ಲ
ಡಾಕ್ಟರ್ ಚೇತನ್ ಸರ್ಗೆ ಕ್ಲಾಸ್ ಪ್ಲೀಸ್. ಕ್ಲಾಸ್ ಹಾಕಿಪ್ಪ. ನಮ್ಮ ಸಂಘದ ಅಧ್ಯಕ್ಷರು, ಗೌರವಾಧ್ಯಕ್ಷರು.
ಹಾಂ, ನೀವು ಹಾಕಿ.
ಆ ಕಡೆ ಬನ್ನಿ, ಅವ್ರು ಈ ಕಡೆ ಬರ್ತಾರೆ.
ಇಟ್ಕೊಳ್ಳಿ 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 ಇಟ್ಕೊಳ್ಳಿ, ಬನ್ನಿ.
ಅಯ್ಯೋ ಹಾಂ.
ಹಂಗೆ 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 ಗ್ರೂಪ್ ಫೋಟೋ
ನಮ್ಮ ಸಂಘಕ್ಕೆ ಹೆಚ್ಚು ಗೌರವ ತಂದುಕೊಟ್ಟಿದ್ದಾರೆ. ದಯವಿಟ್ಟು ಕ್ಲಾಸ್ ಆಗಿಯಪ್ಪ.
ಓದಿರೋರು
ಈ ಕಡೆ ಎಲ್ಲ ಬನ್ನಿ ಸರ್.
ಬನ್ನಿ, ಎಲ್ಲ ಬನ್ನಿ ಪ್ಲೀಸ್.
ಜಲಪ್ರಜ್ಞರು.
ಯೋಗಣ ಇದು ಯೋಗಾನಂದ
ನನ್ನ ಜೊತೆ ಸರ್ ಇದ್ದಿದ್ರೆ ಅವನಿಗೂ 80.
ಈಗ ಮುರಳಿ.
मिट्टी खाना दे लेंगे जब खाना दे खाला कर लेंगे बात क्या बा याद नहीं रहा रात बोलो याद नहीं रहा। क्या बोला? मुंह क्या गलत है?
स्वराज्ञ तस्मै करोमि
रेडियो कहाँ है?
ತಗೊಳಪ್ಪ, ವಿಡಿಯೋ ಮಾಡೋದು
रेडियो क्या नहीं?
ಪಾಪ ಇಲ್ಲಿ
रेडियो क्या नहीं?
ಸಿದ್ಧಿರಸ್ತು. ಎಲ್ಲ ಆಡಳಿತ ಕಮಿಟಿಯವರೆಲ್ಲ ತಗೊಂಡ್ಬಿಡಿ ಪ್ರಸಾದ, ಕನ್ನಡ ರಾಜ್ಯೋತ್ಸವದ ಪ್ರಸಾದ ಎಲ್ಲ ಸ್ವೀಕರಿಸಿ.
कल जाके परसों जाके छुट्टी थी रोज वचब।
ಎಲ್ಲ ಒಳಗಿದೆ ಸರ್.
हफ्ते को जाने बजाता ख्याल नहीं आ रहा है मैं कब बजाता। हाँ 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 हाँ, भात भात अपने नहीं मेरे आता ना हाँ हाँ।
ಹ್ಞೂ, ಸರಿ, ಪ್ಲಾನಿಂಗ್ ಒಂದು ಮಾಡಿ.
ರಮೇಶ್ ಅವರೇ ಬನ್ನಿ.
ಬನ್ನಿ ರಮೇಶ್ ಅಣ್ಣ.